ಪ್ರಶ್ನೆಗಳಿಗೆ ಕಾನೂನಾತ್ಮಕ ಉತ್ತರವಿಲ್ಲ, ಅರಣ್ಯ ಅಧಿಕಾರಿಗಳಿಂದ ಅಸ್ಪಷ್ಟ ಉತ್ತರಕ್ಕೆ ಖಂಡನೆ. ರವೀಂದ್ರ ನಾಯ್ಕ್. ಇತ್ತೀಚಿನ ದಿನಗಳಲ್ಲಿ ಅರಣ್ಯವಾಸಿಗಳೊಂದಿಗೆ ಸಾಗುವಳಿಗೆ ಸಂಬಂಧಿಸಿ ಅರಣ್ಯ ಸಿಬ್ಬಂದಿಗಳ ನೀತಿ ಮತ್ತು ಗೊಂದಲದ ಸ್ಪಷ್ಟತೆಗೆ ಅರಣ್ಯ ಇಲಾಖೆಗೆ 5 ಕಾನೂನು ಅಂಶಗಳ ಸ್ಪಷ್ಟೀಕರಣಕ್ಕೆ ನೀಡಿದ ಪತ್ರಕ್ಕೆ ಕಾನೂನಾತ್ಮಕ ಅಂಶಗಳ ಮುಖೇನ ಉತ್ತರಿಸದೆ ಅಸ್ಪಷ್ಟ ಉತ್ತರ ಅರಣ್ಯ ಅಧಿಕಾರಿಯು ನೀಡಿರುವ ಕ್ರಮಕ್ಕೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ನಿಯೋಗವು ಮೇ 26ರಂದು ಹೊನ್ನಾವರ ವಲಯ ಅರಣ್ಯಾಧಿಕಾರಿ ಸವಿತಾ ದೇವಾಡಿಗ ಅವರಿಗೆ ಅರಣ್ಯ ಕಾನೂನಿನ ಉಲ್ಲಂಘನೆಯಿಂದ ಅರಣ್ಯವಾಸಿಗಳಿಗೆ ಕಾನೂನಾತ್ಮಕ ಸ್ಪಷ್ಟತೆಯನ್ನು ಬಯಸಿ 5 ಅಂಶಗಳ ಪ್ರಶ್ನಾವಳಿ ಪತ್ರ ನೀಡಿದ ಹಿನ್ನೆಲೆಯಲ್ಲಿ ಜುಲೈ 1ರಂದು ತಲುಪಿದ ಉತ್ತರವನ್ನು ವಿಶ್ಲೇಷಿಸುತ್ತಾ ಅವರು ಮೇಲಿನಂತೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಇತ್ತೀಚಿನ ದಿನಗಳಲ್ಲಿ ಹೊನ್ನಾವರ ತಾಲೂಕಿನಲ್ಲಿ ಅರಣ್ಯ ಸಿಬ್ಬಂದಿಗಳ ನೀತಿ ಮತ್ತು ಅರಣ್ಯವಾಸಿಗಳ ಜೊತೆ ನಡೆದಿರುವಂಥ ಒಂದು ಸಂಘರ್ಷದ ಹಿನ್ನೆಲೆಯಲ್ಲಿ 5 ಕಾನೂನು ಅಂಶಗಳ ಸ್ಪಷ್ಟೀಕರಣ ಕುರಿತು ಹೊನ್ನಾವರ ತಾಲೂಕಿನ ವಲಯ ಅರಣ್ಯ ಕಚೇರಿಗೆ ನೀಡಿದಂಥ ಪತ್ರಕ್ಕೆ ಬಂದಿರುವಂಥ ಉತ್ತರವು ಅಸ್ಪಷ್ಟವಾಗಿದ್ದು, ಯಾವುದೇ ರೀತಿಯ ಈ ಗೊಂದಲ ನಿವಾರಣೆಯಲ್ಲಿ ಕಾನೂನಾತ್ಮಕ ಸ್ಪಷ್ಟೀಕರಣ ಇಲ್ಲದೇ ಇರುವುದು ಅತ್ಯಂತ ಖಂಡನಾರ್ಹ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮೇ 26ರಂದು ಹೊನ್ನಾವರ ತಾಲೂಕದ ವಲಯ ಅರಣ್ಯ ಕಚೇರಿಯ ಅಧಿಕಾರಿಗಳಾಗಿರುವಂಥ ಶ್ರೀಮತಿ ಸವಿತಾ ದೇವಡಗವರಿಗೆ 5 ಕಾನೂನಾತ್ಮಕ ಅಂಶಗಳ ಸ್ಪಷ್ಟೀಕರಣಕ್ಕೆ ಉತ್ತರಿಸಿ ನೀಡಿದ ಉತ್ತರವು ಈ ಜುಲೈ 1 36 ದಿನಗಳ ನಂತರ ಬಂದಿದೆ. ಈ ಉತ್ತರವನ್ನು ವಿಶ್ಲೇಷಣಾತ್ಮಕವಾಗಿ ನೋಡಿದಾಗ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಇರುವಂಥ ಅರ್ಜಿಗಳಿಗೆ ಅರಣ್ಯ ಸಿಬ್ಬಂದಿಗಳು ಯಾವುದೇ ರೀತಿ ಆತಂಕವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಸೆಟ್ಲ್ ಪೊಸಿಷನ್, ಅರಣ್ಯವಾಸಿಗಳ ವಶದಲ್ಲಿ ಅನಾದಿ ಕಾಲದಲ್ಲಿರುವಂಥ ಭೂಮಿಗೆ ಯಾವುದೇ ರೀತಿಯ ಕಾನೂನು ಬಾಹಿರವಾಗಿ ಒಕ್ಕಲೆಬ್ಬಿಸಲಿಕ್ಕೆ ಬರುವುದಿಲ್ಲ. ಅರಣ್ಯ ಸಿಬ್ಬಂದಿಗಳು ಕಾನೂನು ವ್ಯತಿರಿಕ್ತವಾಗಿ ವರ್ತಿಸುವ ಪ್ರಕ್ರಿಯೆ ಬಗ್ಗೆ ಮತ್ತು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಸಲ್ಲಿಸಿರುವಂಥ ಅರ್ಜಿಗೆ ಯಾವುದೇ ರೀತಿಯ ಸಾಗುವಳಿಗೆ ಆತಂಕವನ್ನು ಮಾಡುವ ಬಗ್ಗೆ ಕಾನೂನಾತ್ಮಕ ವಿಶ್ಲೇಷಣೆ ಕುರಿತು ನಾವು ಅರಣ್ಯ ಇಲಾಖೆಗೆ ಉತ್ತರವನ್ನು ನೀಡಿದ್ವಿ.
ಕಾನೂನುಬದ್ಧ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಮತ್ತು ಅನಾದಿ ಕಾಲದಿಂದ ಸಾಗುವಳಿ ಕ್ಷೇತ್ರ ಒಕ್ಕಲೆಬ್ಬಿಸುವಿಕೆಯ ಪ್ರಕ್ರಿಯೆ, ಅರಣ್ಯವಾಸಿಗೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಸಾಗುವಳಿ ಬದ್ಧತೆ, ಅರಣ್ಯವಾಸಿಗಳಿಗಿರುವ ಸಾಗುವಳಿಗೆ ಮತ್ತು ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೆ ಕಾನೂನಾತ್ಮಕ ಅಂಶ ಮತ್ತು ಸ್ಪಷ್ಟೀಕರಣ ಕುರಿತು ನೀಡಿದ ಪ್ರಶ್ನಾವಳಿ ಪತ್ರಕ್ಕೆ ಪತ್ರ ನೀಡಿದ 36 ದಿನಗಳ ನಂತರ ನೀಡಿರುವ ಉತ್ತರವು ಅರಣ್ಯ ಅಧಿಕಾರಿಯ ಕಾನೂನು ಜ್ಞಾನವನ್ನು ಪ್ರಶ್ನಿಸುವಂತಾಗಿದೆ ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಆದರೆ ಬಂದಿರುವ ಉತ್ತರವನ್ನು ವಿಶ್ಲೇಷಣಾತ್ಮಕವಾಗಿ ನಾವು ಪರಾಮರ್ಶಿಸಿದಾಗ ಇದು ಬಹಳ ವಿಷಾದಕರವೂ ಆಗ್ತಾ ಇದೆ ಮತ್ತು ಕಾನೂನಿನ ಸ್ಪಷ್ಟತೆ ಇಲ್ಲದೆ ಕಾನೂನಿನ ಅಜ್ಞಾನವನ್ನು ಸಹಿತ ಪ್ರದರ್ಶಿಸಿರುವುದು ಅತ್ಯಂತ ಖೇದಕರವಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ನಾವು ಕೇಳಿರುವಂಥದ್ದು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದಂಥವರಿಗೆ ಆತಂಕ ಮಾಡಲಿಕ್ಕೆ ಬರ್ತದೆಯೋ ಇಲ್ವೋ, ಅರಣ್ಯವಾಸಿಗಳ ಭೂಮಿಯನ್ನು ಸಾಗುವಳಿ ಕ್ಷೇತ್ರದಿಂದ ಏಕಾಏಕಿಯಾಗಿ ಯಾವುದೇ ಕಾನೂನು ವಿಧಿವಿಧಾನ ಅನುಸರಿಸದೆ ಒಕ್ಕಲಿಸಲಿಕ್ಕೆ ಸಾಧ್ಯತೆ ಇದೆಯೋ ಇಲ್ವೋ, ಅರಣ್ಯ ಸಿಬ್ಬಂದಿಗಳು ಕಾನೂನು ಬಾಹಿರವಾಗಿ ಅರಣ್ಯವಾಸಿಗಳ ಜೊತೆ ವರ್ತಿಸುವ ಪ್ರಕ್ರಿಯೆಗೆ ಕಾನೂನಲ್ಲಿ ಅವಕಾಶ ಇದೆಯೋ ಇಲ್ವೋ, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಇರುವಂಥ ಸಾಗುವಳಿರುವಂಥ ಭೂಮಿ ಕುರಿತು ಮೂಲಭೂತ ಸೌಕರ್ಯ ಮತ್ತು ಸಾಗುವಳಿಗೆ ಆತಂಕ ಮಾಡಲಿಕ್ಕೆ ಬರ್ತದೋ ಇಲ್ವೋ ಅನ್ನೋದನ್ನು ಕಾನೂನಾತ್ಮಕವಾಗಿ ವಿಶ್ಲೇಷಣೆಗೆ ನಾವು ಮತ್ತು ಈ ಗೊಂದಲವನ್ನು ನಿವಾರಿಸಲು ಪ್ರಶ್ನೆಯನ್ನು ಕೇಳಿದ್ವಿ. ಆದರೆ ಅತ್ಯಂತ ಖಂಡನಾರ್ಹ ಮತ್ತು ವಿಷಾದಕರ ಅಂಶಗಳೇನಂತ ಹೇಳಿದ್ರೆ, ಈ ಯಾವ ಪ್ರಶ್ನೆಗಳಿಗೂ ಸ್ಪಷ್ಟತೆಯಿಂದ ಕೂಡಿದ ಕಾನೂನು ಅಂಶವನ್ನು ವಿಶ್ಲೇಷಿಸದೆ ಕೇವಲ ಅಕ್ರಮ ಒತ್ತುದಾರನ್ನು ಹೊರಹಾಕಲಾಗುವುದು, ಅಕ್ರಮ ಹೊರಹಾಕುವುದೊಂದು ಒಂದು ಅತ್ಯಂತ ಅಸ್ಪಷ್ಟತೆಯಿಂದ ಕೂಡಿದ ಉತ್ತರವನ್ನು ಖಂಡಿಸ್ತೇವೆ, ವಿಶ್ಲೇಷಿಸ್ತೇವೆ. ಈ ಉತ್ತರಕ್ಕೆ ನಾವು ಕಾನೂನಾತ್ಮಕ ಸಹಿತ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಕ್ರಮವನ್ನು ಜರುಗಿಸಬೇಕು ಅನ್ನೋದನ್ನು ಹೋರಾಟದ ವೇದಿಕೆಯಲ್ಲಿ ತೀರ್ಮಾನಿಸಿ ನಾವು ಕ್ರಮ ಜರುಗಿಸ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕಾನೂನುಬದ್ಧ ಅನಾದಿ ಕಾಲದ ಮತ್ತು ಅರಣ್ಯ ಹಕ್ಕು ಕಾಯ್ದೆಯಲ್ಲಿನ ಒತ್ತುವರಿ ಮಾಡಿರುವ ಅರಣ್ಯವಾಸಿಯ ಸಾಗುವಳಿ ಕ್ಷೇತ್ರಕ್ಕೆ ಆತಂಕಪಡಿಸದಂತೆ ಅರಣ್ಯ ಇಲಾಖೆಗೆ ಕಾನೂನಾತ್ಮಕ ಇರುವ ಬದ್ಧತೆಯನ್ನು ಸ್ಪಷ್ಟವಾಗಿ ಉತ್ತರಿಸದೆ ಅಕ್ರಮ ಅರಣ್ಯ ಒತ್ತುದಾರರನ್ನ ಗುರುತಿಸುವ ಪ್ರಕ್ರಿಯೆ ವಿಶ್ಲೇಷಿಸದೆ ಉತ್ತರ ನೀಡಿರುವುದು ವಿಷಾದಕರ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಯ್, ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ 10 ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ. ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್, ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number 9482497330.